ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸಣ್ಣಕೇರಿ ಗ್ರಾಮದ ದೊಡ್ಡ ಕೇರಿಯ ಹೂಳೆತ್ತುವ ಕಾರ್ಯಕ್ಕೆ ಚಾಲನೆ ನೀಡಿದ ಕೆರೆ ಹೆಬ್ಬಾರ್ ಖ್ಯಾತಿಯ ಶ್ರೀನಿವಾಸ್ ಹೆಬ್ಬಾರ್. ಶಿರಸಿಯಲ್ಲಿ ಭಾನುವಾರ ಸುರಿದ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತ. ಒಂದೇ ಮಳೆಗೆ ಅನಾವರಣಗೊಂಡ ಗಟಾರದ ನೈಜ ಪರಿಸ್ಥಿತಿ. ಶಾಸಕರಾಗಿ ಒಂದು ವರ್ಷ ಯಶಸ್ವಿಯಾಗಿ ಕಾರ್ಯ ಪೂರೈಸಿದ ಭೀಮಣ್ಣ ನಾಯ್ಕರಿಗೆ ಕಾರ್ಯಕರ್ತರಿಂದ ಅಭಿನಂದನೆ. ಉತ್ತರಕನ್ನಡ ಜಿಲ್ಲೆಯ ರೈತರಿಗೆ ನಲವತ್ತೊಂದು ಕೋಟಿ ರೂಪಾಯಿ ಬೆಳೆ ವಿಮೆ ಮಂಜೂರಿ ಮಾಡಿದ ವಿಮಾ ಕಂಪನಿ. ನಿವೃತ್ತ ಶಿಕ್ಷಕಿ ಲಲಿತಾ ಭಟ್ ಮೇ ಹದಿಮೂರರಂದು ನಿಧನ. ಮತ್ತು ದಾಸನಕೊಪ್ಪದಲ್ಲಿ ಸುರಿದ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತ. ಒಂದೆಡೆ ರಣಬಿಸಿಲ ಅಬ್ಬರ, ತೀವ್ರ ತಾಪಮಾನದಿಂದ ಜನತೆ ಕಂಗಾಲಾಗಿದ್ದಾರೆ. ನೀರಿನ ಕೊರತೆ ಎಲ್ಲೆಡೆ ಕಾಣಿಸತೊಡಗಿದೆ. ಈ ಸಮಸ್ಯೆಗಳಿಗೆಲ್ಲ ಉತ್ತರವಾಗಿ ನಿಂತ ಸಿರ್ಸಿಯ ಜೀವಜಲ ಕಾರ್ಯಪಡೆ ತಾಲೂಕಿನ ಒಂದೊಂದೇ ಕೆರೆಗಳನ್ನು ಹೂಳೆತ್ತಿ ಭವಿಷ್ಯದಲ್ಲಿ ಸಮಸ್ಯೆ ಆಗದಂತೆ ಭಾಷ್ಯ ಬರೆಯುತ್ತಿದೆ. ಹೌದು, ಎರಡ್ ಸಾವಿರದ ಹದಿನೇಳರಲ್ಲಿ ಇದೇ ರೀತಿ ತಾಲೂಕಿನೆಲ್ಲೆಡೆ ಜೀವಜಲಕ್ಕೆ ಕೊರತೆ ಕಾಣಿಸಿಕೊಂಡಾಗ ಸಮಸ್ಯೆಯ ಶಾಶ್ವತ ಪರಿಹಾರಕ್ಕಾಗಿ ಮಾರ್ಗೋಪಾಯ ಹುಡುಕಿದವರು ಅಂದಿನ ಉಪವಿಭಾಗಾಧಿಕಾರಿ ರಾಜು ಮೊಗವೀರ್. ಸಿರ್ಸಿಯ ಗಣ್ಯರ ಸಭೆ ಕರೆದು ಮುಂದೇನು ಎಂಬುದರ ಬಗ್ಗೆ ಚರ್ಚಿಸಿದ್ದರು. ಈ ವೇಳೆ ಕೆಲ ಸದಸ್ಯರ ಅಭಿಪ್ರಾಯದಂತೆ ಸಿರ್ಸಿ ಜೀವಜಲ ಕಾರ್ಯಪಡೆ ಸ್ಥಾಪಿಸಿ ನಗರದ ಕೆರೆಗಳ ಅಭಿವೃದ್ಧಿಯ ಸದಸ್ಯರ ಅಭಿಪ್ರಾಯದಂತೆ ಸಿರ್ಸಿ ಜೀವಜಲ ಕಾರ್ಯಪಡೆ ಸ್ಥಾಪಿಸಿ ನಗರದ ಕೆರೆಗಳ ಅಭಿವೃದ್ಧಿಯ ಬಗ್ಗೆ ಕಾರ್ಯಯೋಜನೆ ಹಾಕಿಕೊಂಡರು. ಜೀವಜಲ ಕಾರ್ಯಪಡೆಗೆ ಶ್ರೀನಿವಾಸ್ ಹೆಬ್ಬಾರ್ ಅವರ ನೇತೃತ್ವ ದೊರೆಯಿತು. ನೂರಾರು ಸದಸ್ಯರು ಈಗಾಗಲೇ ಈ ಕಾರ್ಯಪಡೆಗೆ ಕೈ ಜೋಡಿಸಿದರು. ಸ್ಥಳೀಯರ ಸಹಕಾರದೊಂದಿಗೆ ನಗರ ಪ್ರದೇಶದ ಒಂದೊಂದೇ ಕೆರೆಗಳನ್ನು ಹೂಳೆತ್ತಿ ಅಭಿವೃದ್ಧಿಪಡಿಸಲಾಯಿತು. ಜೀವಜಲ ಕಾರ್ಯಪಡೆ ಕಾರ್ಯಪ್ರವೃತ್ತಿ ಗ್ರಾಮೀಣ ಪ್ರದೇಶಕ್ಕೂ ವಿಸ್ತರಿಸಿಕೊಂಡಿತು. ಕೈನಿಂದ ಹಣ ಹಾಕಿ ಆದರೂ ಕೈಗೆತ್ತಿಕೊಂಡ ಕೆರೆ ಅಭಿವೃದ್ಧಿಯನ್ನು ಪೂರ್ಣಗೊಳ್ಳುವವರೆಗೂ ನಿಲ್ಲಿಸದೆ ಶ್ರೀನಿವಾಸ್ ಹೆಬ್ಬಾರ್ ತಂಡ ಇದುವರೆಗೆ ಇಪ್ಪತ್ನಾಲ್ಕು ಕೆರೆಗಳನ್ನು ಹೂಳೆತ್ತಿದೆ. ತಾಲೂಕಿನ ಇಸಳೂರು ಬಳಿಯ ಸಣ್ಣಕೇರಿ ಗ್ರಾಮದ ದೊಡ್ಡಕೆರೆ ಹೂಳೆತ್ತಿ ಅಭಿವೃದ್ಧಿಗೊಳಿಸುವ ಕಾಯಕಕ್ಕೆ ಶ್ರೀನಿವಾಸ್ ಹೆಬ್ಬಾರ್ ಸೋಮವಾರದಿಂದ ಕಾರ್ಯಾರಂಭ ಮಾಡಿದರು. ಮೂರು ಹಿಟಾಚಿ, ಎರಡು ಟಿಪ್ಪರ್ ಬಳಸಿ ಕೆರೆ ಹೂಳೆತ್ತುವ ಕಾರ್ಯ ಆರಂಭಿಸಿದ್ದಾರೆ. ಕೆರೆ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶ್ರೀನಿವಾಸ್ ಹೆಬ್ಬಾರ್ ಅವರು, ನಗರದಲ್ಲಿ ನೀರಿನ ಕೊರತೆ ಆರಂಭವಾದಾಗ ಸಿರ್ಸಿ ಜೀವಜಲ ಕಾರ್ಯಪಡೆ ಆನೆಹೊಂಡದ ಕೆರೆ ಅಭಿವೃದ್ಧಿ ಮೂಲಕ ಕೆರೆಗಳ ಅಭಿವೃದ್ಧಿ ಆರಂಭಿಸಿದೆ. ಇಸಳೂರಿನ ಈ ಕೆರೆಯನ್ನು ಕಳೆದ ವರ್ಷವೇ ಅಭಿವೃದ್ಧಿಪಡಿಸಲು ಕೆಲಸ ಆರಂಭಿಸಿದ್ದೆವು. ಆದರೆ ಮಳೆ ಆರಂಭಗೊಂಡ ಕಾರಣದಿಂದ ಕೆಲಸ ಮುಂದುವರಿಸಲಾಗಿರಲಿಲ್ಲ. ಈ ಕಾಮಗಾರಿ ಕೈಗೆತ್ತಿಕೊಂಡು ತ್ವರಿತ ಕಾರ್ಯ ನೆರವೇರಿಸಲಿದ್ದೇವೆ ಎಂದರು. ಬಿಸಿಲಿನ ತಾಪದಿಂದ ಕಂಗೆಟ್ಟಿದ್ದ ಸಿರ್ಸಿ ನಗರದ ಜನರಿಗೆ ಭಾನುವಾರ ಮಳೆ ಸುರಿಯುವ ಮೂಲಕ ತಂಪಿನ ಅನುಭವ ನೀಡುವುದರ ಜೊತೆಗೆ ಸಿರ್ಸಿ ನಗರದ ಗಟಾರದ ಪರಿಸ್ಥಿತಿಯನ್ನು ಒಮ್ಮೆ ಅನಾವರಣ ಮಾಡಿತ್ತು. ನಗರದಲ್ಲಿ ಸಂಜೆಯಾದಂತೆ ಏಕಾಏಕಿ ಬಿರುಸಾದ ಗಾಳಿಯೊಂದಿಗೆ ಮಳೆ ಸುರಿಯತೊಡಗಿತ್ತು. ಮಳೆ ಒಂದೇ ಸಮನೆ ರಭಸವಾಗಿ ಹೊಡೆದಿದ್ದರಿಂದ ಅವೈಜ್ಞಾನಿಕವಾದ ಗಟಾರದಲ್ಲಿ ತುಂಬಿದ್ದ ಘನತ್ಯಾಜ್ಯವೆಲ್ಲ ಮಳೆಯ ನೀರಿನ ಜೊತೆಗೆ ರಸ್ತೆಗೆ ಬಂದು ನಿಂತಿತ್ತು. ಕೆಲವೆಡೆ ರಸ್ತೆ ಮಧ್ಯೆ ನೀರು ನಿಂತು ಸುಗಮ ಸಂಚಾರಕ್ಕೆ ಅಡ್ಡಿಯಾಗುವಂತೆ ಮಾಡಿತ್ತು. ದುಂಡಶಿ ನಗರ, ಅಶ್ವಿನಿ ಸರ್ಕಲ್, ನಿಲೇಕಣಿ ಸೇರಿದಂತೆ ಅನೇಕ ಕಡೆ ತ್ಯಾಜ್ಯ ನಿಂತಿದ್ದರಿಂದ ಜನರು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಲು ಪರದಾಡಬೇಕಾಯಿತು. ಪವನ್ ಬಾರ್ ಮತ್ತು ದಿನೇಶ್ ಶೆಟ್ಟಿ ಆಸ್ಪತ್ರೆಗೆ ಸಾಗುವ ರಸ್ತೆಯಲ್ಲಂತೂ ಅಕ್ಷರಶಃ ತ್ಯಾಜ್ಯದಿಂದ ತುಂಬಿ ತುಳುಕುತ್ತಿತ್ತು. ಇದರಿಂದಾಗಿ ಜನರು ಮೂಗು ಮುಚ್ಚಿಕೊಂಡು ಹೋಗುವ ಪರಿಸ್ಥಿತಿ ಎದುರಾದರೆ ಅಕ್ಕಪಕ್ಕದ ಮನೆಯ ವರಾಂಡದಲ್ಲೂ ಕೊಳಚೆ ಸಂಗ್ರಹವಾಗುವಂತಾಯಿತು. ಇದಕ್ಕೆ ಕಾರಣ ರಾಜಕಾಲುವೆಯ ನಿರ್ವಹಣೆಯ ಕೊರತೆ. ಇನ್ನು ಕೆಲವೆಡೆ ರಸ್ತೆ ಬದಿಯ ಮರಗಳು, ವಿದ್ಯುತ್ ಕಂಬಗಳು ಮುರಿದು ರಸ್ತೆಗೆ ಮುಖ ಮಾಡಿತು. ನಿಲೇಕಣಿ ವಿಜಯನಗರದಲ್ಲಿ ಮರ ಮತ್ತು ವಿದ್ಯುತ್ ಕಂಬ ಬಿದ್ದಿರುವುದು ಕಂಡು ಬಂದಿದೆ. ರಸ್ತೆಯ ಬದಿಯಲ್ಲಿ ಕುಳಿತು ವ್ಯಾಪಾರ ಮಾಡುವ ವ್ಯಾಪಾರಸ್ಥರು ಮಳೆಯ ಜಪಾಟಿಗೆ ಹೆದರಿ ಮಾರಾಟಕ್ಕೆ ತಂದಿದ್ದ ಹಣ್ಣು, ಎಳನೀರಿನ ಮೇಲೆ ಪ್ಲಾಸ್ಟಿಕ್ ಹೊದಿಸಿ ಅಂಗಡಿ ಮುಂಗಟ್ಟುಗಳ ರಕ್ಷಣೆ ಮಾಡಿದರು. ಇದು ಸಿರ್ಸಿಯಲ್ಲಿ ಕೇವಲ ಅರ್ಧ ಗಂಟೆಗಳ ಕಾಲ ಸುರಿದ ಮಳೆಗೆ ಸಿರ್ಸಿ ನಗರ ಕಂಡು ಬಂದ ದೃಶ್ಯ. ಈಗಲಾದರೂ ನಗರಸಭೆಯವರು ಎಚ್ಚೆತ್ತುಕೊಂಡು ನಗರದ ಗಟಾರದಲ್ಲಿ ಸಂಗ್ರಹವಾದ ಘನತ್ಯಾಜ್ಯ ವಿಲೇವಾರಿ ಮಾಡುವುದರ ಜೊತೆಗೆ ರಸ್ತೆ ಇಕ್ಕೆಲಗಳಲ್ಲಿ ಜನರಿಗೆ ಅಪಾಯ ತರುವ ರೀತಿಯಲ್ಲಿ ಬೆಳೆದ ಮರದ ರೆಂಬೆ ಕೊಂಬೆಗಳನ್ನು ತೆಗೆಯಬೇಕೆನ್ನುವುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.
ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾಗಿ ಭೀಮಣ್ಣ ನಾಯ್ಕ್ ಮೇ ಹದಿಮೂರಕ್ಕೆ ಒಂದು ವರ್ಷದಾದ ಹಿನ್ನೆಲೆಯಲ್ಲಿ ಸಿದ್ದಾಪುರದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಹಾರ ಹಾಕಿ ಅಭಿನಂದಿಸಿದರು. ತಾಲೂಕಿನ ಬಾನ್ಕುಳಿ ಮಠದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಾಪಸ್ಸಾಗುತ್ತಿರುವಾಗ ಪಟ್ಟಣದಲ್ಲಿ ಹಾರ ಹಾಕಿ ಸಿಹಿ ತಿನ್ನಿಸಿ ಅಭಿನಂದಿಸಿದರು. ಕಳೆದ ವರ್ಷ ಮೇ ಹತ್ತರಂದು ನಡೆದ ವಿಧಾನಸಭೆ ಚುನಾವಣೆಯ ಕೌಂಟಿಂಗ್ ಮೇ ಹದಿಮೂರರಂದು ನಡೆದು ಭೀಮಣ್ಣ ನಾಯ್ಕ್ ಭರ್ಜರಿ ಜಯಭೇರಿ ಬಾರಿಸಿದ್ದರು. ಶಾಸಕರಾಗಿ ಒಂದು ವರ್ಷ ಯಶಸ್ವಿಯಾಗಿ ಪೂರೈಸಿದ ಪ್ರಯುಕ್ತ ಹೂಮಾಲೆ ಹಾಕಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. ಹಂಡ್ರೆಡ್ ಪರ್ಸೆಂಟ್ ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine four five double two four five nine six ಮತ್ತು eight two one seven five four three four nine one.
ಬರಗಾಲದಿಂದ ಕಂಗೆಟ್ಟಿದ್ದ ಉತ್ತರ ಕನ್ನಡ ಜಿಲ್ಲೆಯ ರೈತರ ನೆರವಿಗಾಗಿ ಸರ್ಕಾರ ವಿಮಾ ಕಂಪನಿಯಿಂದ ನಲವತ್ತೊಂದು ಕೋಟಿ ರೂಪಾಯಿ ಬೆಳೆ ಹಾನಿ ವಿಮೆ ಜಮಾ ಮಾಡಿದೆ. ಬಿಡುಗಡೆಗೊಂಡಿರುವ ನಲವತ್ತೊಂದು ಕೋಟಿ ರೂಪಾಯಿ ಬೆಳೆ ವಿಮೆಯಲ್ಲಿ ಯಲ್ಲಾಪುರ, ಮುಂಡಗೋಡ ಹಾಗೂ ಬನವಾಸಿ ಹೋಬಳಿಗೆ ಮೂವತ್ತೊಂದು ಕೋಟಿ ರೂಪಾಯಿ ಬೆಳೆ ವಿಮೆ ಜಮಾವಾಗಿದೆ. ವಿಮೆ ಹಣವು ನೇರ ನಗದು ವರ್ಗಾವಣೆ ಮೂಲಕ ರೈತರ ಖಾತೆಗಳಿಗೆ ಜಮಾವಾಗಲಿದೆ. ಬೆಳೆ ವಿಮೆ ಬಿಡುಗಡೆಗೆ ಶ್ರಮಿಸಿದ ಶಾಸಕ ಶಿವರಾಮ್ ಹೆಬ್ಬಾರ್ ಅವರಿಗೆ ಯಲ್ಲಾಪುರ, ಮುಂಡಗೋಡ ಹಾಗೂ ಬನವಾಸಿ ಹೋಬಳಿ ರೈತರು ಕೃತಜ್ಞತೆ ಸಲ್ಲಿಸಿದ್ದಾರೆ.
ಕುಮಟಾ ಮೂಲದ ನಿವೃತ್ತ ಶಿಕ್ಷಕಿ ಸಲೀಲಾ ಭಟ್ ಲೋಕೇಶ್ವರ್ ಮೇ ಹದಿಮೂರರಂದು ಬೆಳಗ್ಗೆ ಹೃದಯಾಘಾತದಿಂದ ಚಿಪಗಿ ಸಮೀಪದ ವಾತ್ಸಲ್ಯ ಮನೆಯಲ್ಲಿ ನಿಧನರಾಗಿದ್ದಾರೆ. ಕುಮಟಾ ತಾಲೂಕಿನ ವಿವಿಧ ಶಾಲೆಗಳಲ್ಲಿ ಸುದೀರ್ಘ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದರು. ತಮ್ಮ ವೃದ್ಧಾಪ್ಯದಲ್ಲಿ ಸಿರ್ಸಿ ಸಮೀಪದ ಚಿಪಗಿಯ ವಾತ್ಸಲ್ಯ ಮನೆಯಲ್ಲಿದ್ದರು. ಮೇ ಹದಿಮೂರರಂದು ಬೆಳಗ್ಗೆ ವಾಯುವಿಹಾರಕ್ಕೆ ತೆರಳಿದ್ದ ವೇಳೆ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದಿದ್ದಾರೆ. ತಕ್ಷಣ ಟಿಎಸ್ಎಸ್ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆ ಕೊನೆಯುಸಿರೆಳೆದಿದ್ದಾರೆ. ಮೃತರ ಪತಿ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ನಿವೃತ್ತ ಶಿಕ್ಷಕ ಎಸ್ಎಸ್ ಭಟ್ ಲೋಕೇಶ್ವರ್ ಇಬ್ಬರು ಪುತ್ರಿಯರು, ಓರ್ವ ಪುತ್ರರನ್ನು ಅಗಲಿದ್ದಾರೆ. ಸಿರ್ಸಿ ತಾಲೂಕಿನ ದಾಸನಕೊಪ್ಪದಲ್ಲಿ ಭಾನುವಾರ ಸುರಿದ ಭಾರೀ ಮಳೆಗೆ ಜನಜೀವನ ಅಸ್ತವ್ಯಸ್ತಗೊಂಡಿತು. ಸಂಜೆಯಾದಂತೆ ಗುಡುಗು ಸಮೇತವಾಗಿ ಮಳೆ ಸುರಿಯಲಾರಂಭಿಸಿತ್ತು. ಮಳೆಯ ಜೊತೆಗೆ ಗಾಳಿ ಕೂಡ ರಭಸವಾಗಿ ಬಂದಿದ್ದರಿಂದ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಬಿಸಿಲಿನ ರಕ್ಷಣೆಗಾಗಿ ಕಟ್ಟಿದ ಪ್ಲಾಸ್ಟಿಕ್ಗಳೆಲ್ಲ ಗಾಳಿಗೆ ಹಾರಿ ಹೋಯಿತು. ಮಳೆಯ ನಡುವೆಯೇ ವ್ಯಾಪಾರಸ್ಥರು ತರಕಾರಿ ಮತ್ತು ಮೀನಿನ ಮೇಲೆ ಪ್ಲಾಸ್ಟಿಕ್ ಹೊದಿಸಿ ತಮ್ಮ ರಕ್ಷಣೆಗಾಗಿ ಹತ್ತಿರದ ಅಂಗಡಿ ಮುಂಗಟ್ಟುಗಳಲ್ಲಿ ರಕ್ಷಣೆ ಪಡೆಯುವಂತಾಯಿತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.